ಒಂದು ಕಾಡಿನ ಪಕ್ಕ ಒಂದು ಹಳ್ಳಿ ಇತ್ತು. ಅಲ್ಲಿ ಗಂಗವ್ವ ಎಂಬ ಹೆಂಗಸು ವಾಸಿಸುತ್ತಿದ್ದಳು. ಅವಳಿಗೆ ಒಂದು ಪುಟ್ಟ ಮಗು ಇತ್ತು. ಅವಳು ಒಂದು ಮುಂಗುಸಿ ಕೂಡ ಸಾಕಿದ್ದಳು. ತನ್ನ ಮಗು ಮತ್ತು ಮುಂಗುಸಿ ಜೊತೆ ಸಂತೋಷದಿಂದ ಜೀವನ ನಡೆಸುತ್ತಿದ್ದಳು. ಹೀಗಿರುವಾಗ ಒಂದು ದಿನ ಮಗು ಮಲಗಿರುತ್ತೆ, ಮನೆಯಲ್ಲಿ ನೀರು ಖಾಲಿಯಾಗಿರುತ್ತೆ. ಆಗ ಗಂಗವ್ವ ಮುಂಗುಸಿಗೆ, ಮಗು ಮಲಗಿದೆ, ನೀನು ಅದನ್ನು ನೋಡಿಕೊಳ್ಳುತ್ತಿರು, ನಾನು ಹೋಗಿ ನೀರು ತೆಗೆದುಕೊಂಡು ಬರುತ್ತೇನೆ ಅಂತ ಹೇಳಿ ಹೊರಗೆ ಹೋಗುತ್ತಾಳೆ. ಅದಕ್ಕೆ ಮುಂಗುಸಿ ಸರಿ ಎಂದು ಒಪ್ಪಿಕೊಂಡು ಬಾಗಿಲ ಬಳಿ ಬಂದು ನಿಂತುಕೊಂಡು ಕಾವಲು ಕಾಯುತ್ತಿರುತ್ತದೆ. ಹೀಗಿರುವಾಗ ಒಂದು ಹಾವು ಮನೆಯೊಳಗೆ ಬಂದು ತೊಟ್ಟಿಲ ಬಳಿ ಹೋಗುತ್ತಿರುವುದನ್ನು ಮುಂಗುಸಿ ಗಮನಿಸುತ್ತದೆ. ಮಗುವನ್ನು ರಕ್ಷಿಸಲು ಮುಂದಾಗಿ ಹಾವಿನ ಜೊತೆ ಸೆಣಸಾಡಲು ಪ್ರಾರಂಭಿಸುತ್ತದೆ. ಹೀಗೆ ಹಾವು ಮತ್ತು ಮುಂಗುಸಿ ನಡುವೆ ದೊಡ್ಡ ಕಾಳಗವೇ ನಡೆದು ಮುಂಗುಸಿ ಹಾವನ್ನು ಸೋಲಿಸಿ ಸಾಯಿಸುತ್ತದೆ. ಇದರಿಂದ ಮುಂಗುಸಿಯ ಬಾಯಿ ಮೈಯೆಲ್ಲ ರಕ್ತವಾಗುತ್ತದೆ. ನಂತರ ಮುಂಗುಸಿ ಬಾಗಿಲ ಬಳಿ ಬಂದು ನಿಲ್ಲುತ್ತದೆ. ನೀರಿಗೆ ಹೋಗಿದ್ದ ಗಂಗವ್ವ ಹಿಂತಿರುಗಿ ಬಂದು ರಕ್ತ ಮೆತ್ತಿದ್ದ ಮುಂಗುಸಿಯನ್ನು ಕಂಡು ತನ್ನ ಮಗುವನ್ನು ಮುಂಗುಸಿ ಕೊಂದಿರಬಹುದು ಎಂದು ಭಾವಿಸಿ ಕೋಪಗೊಂಡು ಮುಂಗುಸಿಯನ್ನು ಚಚ್ಚಿಕೊಂದು ಅಳುತ್ತಾ ತೊಟ್ಟಿಲ ಬಳಿ ಓಡುತ್ತಾಳೆ. ಮಗು ತೊಟ್ಟಿಲಲ್ಲಿ ಮಲಗಿರುತ್ತದೆ, ಪಕ್ಕದಲ್ಲಿ ಹಾವು ಸತ್ತಿರುತ್ತದೆ. ಇದನ್ನು ಕಂಡ ಗಂಗವ್ವ ತಕ್ಷಣ ಹೊರಗೆ ಬಂದು ನೋಡುತ್ತಾಳೆ. ಅಷ್ಟರಲ್ಲಿ ಮುಂಗುಸಿ ಸತ್ತಿರುವುದನ್ನು ಕಂಡು ತನ್ನ ತಪ್ಪಿನ ಅರಿವಾಗಿ ದುಃಖಿಸುತ್ತಾಳೆ. ನೀತಿ: ದುಡುಕಿ ನಿರ್ಧಾರ ತಗೋಬಾರದು, ಅದರಿಂದ ಆಗುವುದು ನಷ್ಟನೇ. ಆದ್ದರಿಂದ ಏನೇ ನೋಡಿದರೂ ಕೇಳಿದರೂ ಆತುರದ ನಿರ್ಧಾರ ತೆಗೆದುಕೊಳ್ಳಬಾರದು, ನಿಧಾನವಾಗಿ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುವುದು ಉತ್ತಮ.